ಹಾಯ್ ಎಲ್ಲರಿಗೂ ನಮಸ್ಕಾರ, welcome to OK creation. ಇಲ್ಲಿ ನೋಡ್ತಿರ್ಬೋದು, ಈಗ ಗ್ರೀನ್ ಮೇಲೆ ಯೆಲ್ಲೋ ಕಾಂಬಿನೇಷನ್ ವರ್ಕು, ಲೈನ್ಸಲ್ಲಿ ಮಧ್ಯದಲ್ಲೆಲ್ಲ ಬುಟ್ಟಿಸ್ ಬಂದಿದೆ. ಮತ್ತು ಕೆಳಗಡೆ ಎಲ್ಲ ಕಟ್ ವರ್ಕ್ ಬಂದೈತೆ. ಕಟ್ ವರ್ಕಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಫ್ಲವರು ಮತ್ತು ಯೆಲ್ಲೋ ಕಲರ್ ಮತ್ತು ಸಿಲ್ವರು ಮೂರು ಕಲರ್ ಮಿಕ್ಸ್ ಆಗಿ ವರ್ಕ್ ಬಂದೈತೆ. ಈಗ ನೋಡ್ತಿರ್ಬೋದು, ಇದು ಬ್ಯಾಕ್ ಸೈಡು, ಬ್ಯಾ ಬೋಟ್ ನೆಕ್ಕಿಗೆ ಬ್ಯಾಕ್ ಸೈಡೂ ಅಷ್ಟೇ ಫುಲ್ ಹಿಂದ್ಗಡೆ ಎಲ್ಲ ಫುಲ್ಲು ಬುಟ್ಟೀಸ್ ಬಂದಿದೆ. ಇದು ಕಟ್ ವರ್ಕಲ್ಲಿ ಬಂದು ಬಂದಿದೆ. ಇದು ಫ್ರಂಟೂ ಅಷ್ಟೇ.
ಇಲ್ಲಿ ನೋಡ್ತಿರ್ಬೋದು, ಇದು ಫ್ರಂಟು, ಫ್ರಂಟಿಗೂ ಅಷ್ಟೇ ಕಟ್ ವರ್ಕ್ ಬಂದಿದೆ. ಇದು ಅಷ್ಟೇ ಗ್ರೀನು ಮತ್ತು ಯೆಲ್ಲೋ ಸಿಲ್ವರು ಕಾಂಬಿನೇಷನ್ ಆಗಿ ಬಂದೈತೆ. ಇದು ಬೋಟ್ ನೆಕ್ಕು, ಇದು ಮಿಷಿನ್ ಮೇಲೆ ಇದ್ದಂಗೆ ತೆಗ್ದಿರೋದು ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ನೆಟ್ ಮೇಲೆ ವರ್ಕ್ ಮಾಡಿರೋದು, ಇದು ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ ನಿಮಗೆ ಹೇಳಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಕಟ್ ವರ್ಕಲ್ಲಿ ಬಂದಿದೆ ಮತ್ತು ನೆಟ್ ಮೇಲೆ ಚಿಕ್ಕ ಚಿಕ್ಕ ಬುಟೀಸ್ ಬಂದಿದೆ. ಮತ್ತು ಎಲ್ಲ ತುಂಬಾ ಚೆನ್ನಾಗಿದೆ. ಮೇಲ್ಗಡೆನೂ ಅಷ್ಟೇ ಕಟ್ ವರ್ಕ್ ಬಂದುಬಿಟ್ಟು ಅದೂ ಬುಟ್ಟೀಸ್ ಬಂದಿದೆ ಮೇಲ್ಗಡೆ. ಇದು ಬಂದುಬಿಟ್ಟು ಈಗ ತೋರಿಸ್ತಿರೋದು ಫ್ರಂಟು. ಫ್ರಂಟು ಅಷ್ಟೇ ಅದು ಕಟ್ ವರ್ಕ್ ಬಂದಿದೆ. ಅದು ಸೇಮ್ ಸ್ಲೀವಿಗೆ ಯಾವ ಥರ ಬಂದಿದೆಯೋ ಫ್ರಂಟಿಗೂ ಅದೇ ಥರ ಬಂದೈತೆ. ಈಗ ಇದು ಬ್ಯಾಕ್ ಸೈಡು. ಬ್ಯಾಕ್ ಸೈಡ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮ್ಗೆ ಹತ್ರದಿಂದ ತೋರಿಸ್ತಾ ಇರೋದು. ಚಿಕ್ಕ ಚಿಕ್ಕ ಫ್ಲವರು ಎಲ್ಲ ಬುಟ್ಟೀಸು ಬೆಳ್ಳಿ ತುಂಬಾ ಚೆನ್ನಾಗಿದೆ. ಇಲ್ಲಿ ಮಧ್ಯದಲ್ಲಿ ಹಾಕಿರೋದು ಬ್ಯಾಕ್ ಸೈಡ್ ಡೋರಿಗೆ ಫೋರು ಇವು ಅಷ್ಟೇ. ಈಗ ನಿಮಗೆ ಬೇರೆ ಕಡೆ ತಗೊಂಡು ಹಾಕ್ಕೊಳ್ಳೋದೇ ತಪ್ಪುತ್ತೆ. ಈಗ ನಿಮ್ಗೆ ಇದು ವರ್ಕು ಯಾವ ಥರ ಮಾಡಿದ್ದೀನಿ ಅಂತ ಇದೆಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಫಸ್ಟು ಕೆಳಗಡೆ ಎಲ್ಲ ನೆಟ್ ಹಾಕ್ಕೊಂಬಿಟ್ಟು ಆಮೇಲೆ ಔಟ್ಲೈನ್ ಎಲ್ಲ ಕೊಟ್ಟು ಅದಕ್ಕೆ ಆಮೇಲೆ ಎಲ್ಲ ಕ್ಲಾತ್ ಕಟ್ ಮಾಡ್ಕೋಬೇಕು. ಮೇಲ್ಗಡೆದು ತುಂಬ ಹುಷಾರಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ನೆಟ್ ಮಿಸ್ಸಾಗಿ ನೆಟ್ ಕಟ್ ಮಾಡಿದ್ರೆ ಮತ್ತು ವರ್ಕ್ ಎಲ್ಲ ವೇಸ್ಟ್ ಆಗುತ್ತೆ, ನೆಟ್ಟು ವೇಸ್ಟ್ ಆಗುತ್ತೆ. ತುಂಬ ನೋಡ್ಕೊಂಡು ಕಟ್ ಮಾಡಿರಿ. ನಾನು ಇದು ಇನ್ನೂ ಫಸ್ಟ್ ಟೈಮೇ ಮಾಡ್ತಾಯಿರೋದು ಈ ನೆಟ್ ಮೇಲೆ ವರ್ಕು. ಫಸ್ಟ್ ಟೈಮ್ ಮಾಡೋದು ತುಂಬ ಚೆನ್ನಾಗಿ ಬಂದೈತೆ. ಇದೆಲ್ಲ ಕಟ್ ಮಾಡಾದಮೇಲೆ ಈ ಥರ ಎಲ್ಲ ವರ್ಕ್ ಬರುತ್ತೆ. ಇದು ಒಂದು ಸ್ವಲ್ಪನೂ ಕಟ್ ಮಾಡಿರೋ ಕ್ಲಾತ್ ಸಮೇತ ಕಾಣೋದಿಲ್ಲ. ಈಗೆಲ್ಲ ಫಸ್ಟ್ ಟೈಮ್ ಇದು ಎರಡನೇ ಸತಿ ಹಾಕ್ತಾರೆ ಇದು. ಈಗ ಮತ್ತೆ ಇನ್ನೊಂದು ಸತಿ ಇದ್ರ ಮೇಲೇ ಬರುತ್ತೆ ವರ್ಕು. ಹಂಗಾಗಿ ನಿಮಗೆ ಏನೂ ಕಾಣೋದೇ ಇಲ್ಲ ವರ್ಕ್ ಇದು ಕ್ಲಾತು. ಇದು ಬಂದುಬಿಟ್ಟು ಟ್ಯಾಸಲ್ಸಿಗೆ ಬೇರೆ ಕಡೆ ತಗೊಳೋದು ನಿಮಗೆ ತಪ್ಪುತ್ತೆ. ಅಷ್ಟಷ್ಟಕ್ಕೊಂದು ದುಡ್ಡು ಕೊಟ್ಟೆಲ್ಲ ಐವತ್ತು ಅರವತ್ತು ರೂಪಾಯಿ ಇಡೋದೆಲ್ಲ ಇದರಲ್ಲೇ ನಾವು ಹಾಕ್ಕೊಟ್ಬಿಡ್ತೀವಿ.
Thank you for watch.